ವಿಶ್ವದ ಅತಿದೊಡ್ಡ ರಹಸ್ಯ ಮತ್ತು ಅತಿದೊಡ್ಡ ನ್ಯಾಯ ಯಾವುದು ಎಂದು ಕೇಳಿದರೆ ಅದು ಕರ್ಮ. ನಾವು ಆಗಾಗ್ಗೆ ನಮ್ಮ ಹಣೆಬರಹ ಹಣೆಬರಹದಲ್ಲಿ ಬರೆದದ್ದೇ ಆಗುತ್ತದೆ ಎಂದು ಹೇಳುತ್ತೇವೆ. ಆದರೆ ಆ ಹಣೆಬರಹದ ಲೇಖಕರು ಯಾರು? ಅದು ನಾವೇ. ಇಂದಿನ ಈ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ನಾವು ಅನೇಕ ಬಾರಿ ಅನ್ಯಾಯಕ್ಕೆ ಒಳಗಾದಾಗ ಅಥವಾ ಕಷ್ಟಪಟ್ಟರೂ ಪ್ರತಿಫಲ ಸಿಗದಿದ್ದಾಗ ನೊಂದುಕೊಳ್ಳುತ್ತೇವೆ. ಅಂತಹ ಸಮಯದಲ್ಲಿ ಭಗವಾನ್ ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಬೋಧಿಸಿದ ಕರ್ಮದ ಸಿದ್ಧಾಂತವು ನಮ್ಮ ಕಣ್ಣುಗಳನ್ನು ತೆರೆಸುತ್ತದೆ. ಕರ್ಮ ಎಂದರೆ ಕೇವಲ ಮಾಡುವ ಕೆಲಸವಲ್ಲ, ಅದು ನಾವು ಪ್ರಕೃತಿಗೆ ನೀಡುವ ಸಾಲ. ನಾವು ಇಂದು ಏನನ್ನು ನೀಡುತ್ತೇವೆಯೋ ಅದು ನಾಳೆ ನಮಗೆ ಬಡ್ಡಿ ಸಮೇತ ಮರಳಿ ಬರುತ್ತದೆ. ಈ ವಿಡಿಯೋದ ಸಾರಾಂಶವು ಕರ್ಮದ ಆ ಅದೃಶ್ಯ ನಿಯಮವನ್ನು ನಮಗೆ ಸರಳವಾಗಿ ಮತ್ತು ಪರಿಣಾಮಕಾರಿಯಾಗಿ ವಿವರಿಸುತ್ತದೆ. ಬನ್ನಿ, ಜೀವನದ ಈ ಮಹೋನ್ನತ ಸತ್ಯವನ್ನು ಅರಿಯೋಣ. ಅದಕ್ಕೂ ಮೊದಲು ನೀವಿನ್ನೂ Motivational Mantra Kannada ಯೂಟ್ಯೂಬ್ ಚಾನೆಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಕರ್ಮ ಎಂಬ ಪದವನ್ನು ನಾವು ಜೀವನದಲ್ಲಿ ಸಾವಿರಾರು ಬಾರಿ ಕೇಳಿದ್ದೇವೆ. ಆದರೆ ನಮ್ಮ ಇಂದಿನ ಸುಖ ದುಃಖಗಳು, ಗೆಲುವು ಸೋಲುಗಳು ಮತ್ತು ನಮ್ಮ ಸಂಬಂಧಗಳ ಏರಿಳಿತಗಳು ನಾವು ಬರೆದ ಚಿತ್ರಕಥೆಯೇ ಎಂದು ನೀವೆಂದಾದರೂ ಯೋಚಿಸಿದ್ದೀರಾ? ನಮ್ಮೊಂದಿಗೆ ಮಾತ್ರ ಹೀಗೇಕೆ ಆಗುತ್ತದೆ ಎಂದು ದೂರುವ ಮೊದಲು ಇದು ಬೇರೆಯವರಿಂದಲ್ಲ, ಬದಲಾಗಿ ನಮ್ಮದೇ ಕರ್ಮಗಳ ಫಲ ಎಂಬುದನ್ನು ಅರ್ಥಮಾಡಿಕೊಳ್ಳಬೇಕು. ಭಗವದ್ಗೀತೆಯಲ್ಲಿ ಕರ್ಮ ಎನ್ನುವುದು ಕೇವಲ ಒಂದು ಸಿದ್ಧಾಂತವಲ್ಲ, ಅದೊಂದು ಜೀವನದ ವಿಜ್ಞಾನ. ನಮಗೆ ಜೀವನದಲ್ಲಿ ಯಾವುದೋ ಒಂದು ಅವಕಾಶ ಕೈತಪ್ಪಿದಾಗ ಅಥವಾ ಪ್ರೀತಿಯ ಸಂಬಂಧಗಳು ಮುರಿದು ಬಿದ್ದಾಗ ನಾವು ದೈವವನ್ನೋ ಅಥವಾ ಇತರರನ್ನೋ ದೂಷಿಸುತ್ತೇವೆ. ಆದರೆ ಕೃಷ್ಣ ಹೇಳುವಂತೆ ಪ್ರಕೃತಿಯಲ್ಲಿ ಯಾವುದೂ ಕಾರಣವಿಲ್ಲದೆ ಸಂಭವಿಸುವುದಿಲ್ಲ. ನಿಮ್ಮ ಇಂದಿನ ಪರಿಸ್ಥಿತಿಯು ನೀವು ಹಿಂದೆ ಮಾಡಿದ ಕೆಲಸಗಳ ಪ್ರತಿಕ್ರಿಯೆ ಮಾತ್ರ. ಇದನ್ನು ಅರ್ಥಮಾಡಿಕೊಂಡರೆ ನನ್ನೊಂದಿಗೆ ಮಾತ್ರ ಹೀಗೇಕೆ ಎಂಬ ಗೊಂದಲ ದೂರವಾಗಿ ಬದುಕಿನ ಮೇಲೆ ನಮಗೆ ನಿಯಂತ್ರಣ ಸಿಗುತ್ತದೆ. ಜೀವನದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ಒಂದು ಬೀಜವನ್ನು ಬಿತ್ತಿದಂತೆ. ಅದು ಯಾರಿಗಾದರೂ ನೀಡುವ ಸಂತೋಷವಿರಲಿ ಅಥವಾ ನೋವಿರಲಿ, ಅದು ಒಂದು ದಿನ ಫಲವಾಗಿ ನಮಗೆ ಮರಳಿ ಬರುತ್ತದೆ. ಗುರುತ್ವಾಕರ್ಷಣೆಯ ನಿಯಮವು ಹೇಗೆ ವಸ್ತುಗಳನ್ನು ಕೆಳಕ್ಕೆ ಎಳೆಯುತ್ತದೆಯೋ ಹಾಗೆಯೇ ಕರ್ಮದ ನಿಯಮವು ನಮ್ಮ ಪ್ರತಿಕ್ರಿಯೆಯ ಫಲವನ್ನು ನಮ್ಮತ್ತ ತರುತ್ತದೆ. ಶ್ರೀಕೃಷ್ಣನ ಪ್ರಕಾರ ಕೇವಲ ಕೈಯಿಂದ ಮಾಡುವ ಕೆಲಸವಷ್ಟೇ ಕರ್ಮವಲ್ಲ, ನಿಮ್ಮ ನೀಯತ್ತು ಅಥವಾ ಉದ್ದೇಶವೂ ಕರ್ಮವೇ. ನೀವು ಒಬ್ಬರಿಗೆ ಸಹಾಯ ಮಾಡುವುದು ಕೇವಲ ಪ್ರಚಾರಕ್ಕಾಗಿಯೋ ಅಥವಾ ಹಿತೈಷಿಯಾಗಿ ಮಾಡುತ್ತಿದ್ದೀರಾ ಎಂಬ ಆಂತರಿಕ ಭಾವನೆಯೂ ನಿಮ್ಮ ಕರ್ಮದ ಲೆಕ್ಕಕ್ಕೆ ಸೇರುತ್ತದೆ. ಕರ್ಮ ಎಂದರೆ ಕೇವಲ ಶಾರೀರಿಕವಾಗಿ ಮಾಡುವ ಕೆಲಸಗಳಲ್ಲ. ನಿಮ್ಮ ಮನಸ್ಸಿನಲ್ಲಿ ಮೂಡುವ ಆಲೋಚನೆ ಮತ್ತು ಆ ಕೆಲಸದ ಹಿಂದಿರುವ ನೀಯತ್ತು ಕೂಡ ಕರ್ಮವೇ. ನೀವು ಒಬ್ಬರಿಗೆ ಕೆಟ್ಟದಾಗಲಿ ಎಂದು ಬಯಸಿದರೆ ಆ ಕೆಲಸ ಮಾಡದಿದ್ದರೂ ಸಹ ಆ ಕೆಟ್ಟ ಆಲೋಚನೆಯ ಫಲ ನಿಮ್ಮ ಖಾತೆಗೆ ಸೇರುತ್ತದೆ. ಅಂದರೆ ಮೌನವಾಗಿರುವುದು ಅಥವಾ ಏನೂ ಮಾಡದೇ ಇರುವುದು ಕೂಡ ಕೆಲವು ಸಂದರ್ಭಗಳಲ್ಲಿ ಕರ್ಮವಾಗುತ್ತದೆ.
ಪ್ರಕೃತಿಯು ನಿಮ್ಮ ಶಬ್ದಗಳಿಗಿಂತ ಹೆಚ್ಚಾಗಿ ನಿಮ್ಮ ಭಾವನೆಗಳನ್ನು ದಾಖಲಿಸಿಕೊಳ್ಳುತ್ತದೆ. ಭಗವದ್ಗೀತೆಯ ನಾಲ್ಕನೇ ಅಧ್ಯಾಯದ ಹದಿನೇಳನೇ ಶ್ಲೋಕದಲ್ಲಿ ಕರ್ಮದ ಗತಿ ಬಹಳ ಆಳವಾದುದು ಎಂದು ಕೃಷ್ಣ ವಿವರಿಸುತ್ತಾನೆ. ಇದನ್ನು ಅರ್ಥ ಮಾಡಿಕೊಳ್ಳಲು ಮೂರು ಭಾಗಗಳಾಗಿ ವಿಂಗಡಿಸಬಹುದು. ಕರ್ಮ, ಪ್ರಾಮಾಣಿಕತೆ ಮತ್ತು ಧರ್ಮದ ಹಾದಿಯಲ್ಲಿ ಮಾಡುವ ಕೆಲಸಗಳು. ಉದಾಹರಣೆಗೆ ಕರ್ತವ್ಯ ನಿಭಾಯಿಸುವುದು, ಸತ್ಯ ನುಡಿಯುವುದು. ವಿಕರ್ಮ, ನಾವು ಮಾಡಬಾರದ ಕೆಟ್ಟ ಕೆಲಸಗಳು. ಉದಾಹರಣೆಗೆ ಸುಳ್ಳು ಹೇಳುವುದು, ಬೇರೆಯವರಿಗೆ ತೊಂದರೆ ಕೊಡುವುದು, ಕೆಟ್ಟ ಆಲೋಚನೆ. ಅಕರ್ಮ, ಫಲದ ಆಸೆಯಿಲ್ಲದೆ ಕೇವಲ ಭಗವಂತನ ಪ್ರೀತಿಗಾಗಿ ಮಾಡುವ ಕೆಲಸಗಳು. ಇವು ನಮ್ಮ ಮೇಲೆ ಯಾವುದೇ ಕರ್ಮದ ಹೊರೆ ಅಥವಾ ಬಂಧನವನ್ನು ಬಿಡುವುದಿಲ್ಲ. ವೇದಾಂತದ ಪ್ರಕಾರ ಕರ್ಮವನ್ನು ಮತ್ತೂ ಮೂರು ವಿಭಾಗಗಳಾಗಿ ನೋಡಬಹುದು. ಸಂಚಿತ ಕರ್ಮ, ಹಿಂದಿನ ಜನ್ಮಗಳಿಂದ ಸಂಗ್ರಹಿಸಲ್ಪಟ್ಟ ಕರ್ಮಗಳ ಭಂಡಾರ. ಇವುಗಳ ಫಲ ಇನ್ನೂ ಸಿಕ್ಕಿರುವುದಿಲ್ಲ. ಪ್ರಾರಬ್ಧ ಕರ್ಮ, ಹಿಂದಿನ ಜನ್ಮದ ಕರ್ಮಗಳ ಫಲವಾಗಿ ಈ ಜನ್ಮದಲ್ಲಿ ನಾವು ಅನುಭವಿಸುತ್ತಿರುವ ಸುಖ ದುಃಖಗಳು. ಇದನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಕೇವಲ ಅನುಭವಿಸಲೇಬೇಕು. ಇದು ಈಗಾಗಲೇ ಹಣ್ಣಾಗಿರುವ ಫಲ. ಇದನ್ನು ಅನುಭವಿಸದೆ ಬೇರೆ ದಾರಿಯಿಲ್ಲ. ಉದಾಹರಣೆಗೆ ನಿಮ್ಮ ಹುಟ್ಟು, ಆರೋಗ್ಯ, ಬಡತನ ಅಥವಾ ಶ್ರೀಮಂತಿಕೆ. ಕ್ರಿಯಾಮಾಣ ಕರ್ಮ, ನಾವು ಈ ಕ್ಷಣದಲ್ಲಿ ಮಾಡುತ್ತಿರುವ ಕೆಲಸಗಳು. ಇದು ಅತಿ ಮುಖ್ಯ, ಯಾಕೆಂದರೆ ನಮ್ಮ ಭವಿಷ್ಯವನ್ನು ನಿರ್ಧರಿಸುವುದು ಇದೇ ಕರ್ಮಗಳು. ಇದು ನಿಮ್ಮ ಕೈಯಲ್ಲಿರುವ ಶಕ್ತಿ. ಈಗ ನೀವು ಹೇಗೆ ವರ್ತಿಸುತ್ತೀರಿ ಎಂಬುದು ನಿಮ್ಮ ಮುಂದಿನ ಹಣೆಬರಹವನ್ನು ಬರೆಯುತ್ತದೆ. ಉದಾಹರಣೆಗೆ, ನಿಮ್ಮ ಹಿಂದಿನ ಕರ್ಮದಿಂದಾಗಿ ನೀವು ಕತ್ತಲೆಯಲ್ಲಿರಬಹುದು, ಆದರೆ ದೀಪ ಹಚ್ಚುವುದು ನಿಮ್ಮ ಇಂದಿನ ಕೆಲಸ. ಆ ದೀಪ ಹಚ್ಚುವ ಕೆಲಸ ನಿಮ್ಮ ಮುಂದಿನ ಹಾದಿಯನ್ನು ಬೆಳಗುತ್ತದೆ. ಹಲವರು ಕೇಳುತ್ತಾರೆ, ಇಂದಿನ ಒಳ್ಳೆಯ ಕೆಲಸಗಳಿಂದ ಹಳೆಯ ಪಾಪಗಳನ್ನು ಅಳಿಸಬಹುದೇ ಎಂದು. ಕೃಷ್ಣನ ಪ್ರಕಾರ ಪ್ರಾರಬ್ಧ ಕರ್ಮದ ಫಲವನ್ನು ಅನುಭವಿಸಲೇಬೇಕು, ಅದನ್ನು ಸಂಪೂರ್ಣವಾಗಿ ತೆಗೆದುಹಾಕಲು ಸಾಧ್ಯವಿಲ್ಲ. ಆದರೆ ಇಂದಿನ ಸತ್ಕರ್ಮಗಳಿಂದ ಆ ಕೆಟ್ಟ ಫಲದ ತೀವ್ರತೆಯನ್ನು ಕಡಿಮೆ ಮಾಡಬಹುದು. ಉದಾಹರಣೆಗೆ, ಹಳೆಯ ಕರ್ಮದ ಫಲವಾಗಿ ದೊಡ್ಡ ಅಪಘಾತವಾಗಬೇಕಿದ್ದಲ್ಲಿ ನಿಮ್ಮ ಇಂದಿನ ಪುಣ್ಯದ ಫಲವಾಗಿ ಅದು ಕೇವಲ ಒಂದು ಸಣ್ಣ ಗಾಯದೊಂದಿಗೆ ಮುಕ್ತಾಯವಾಗಬಹುದು. ಕರ್ಮವು ಶಿಕ್ಷೆಯಲ್ಲ, ಅದೊಂದು ನ್ಯಾಯಯುತ ವ್ಯವಸ್ಥೆ. ನಾವು ಹಿಂದಿನ ತಪ್ಪುಗಳ ಪರಿಣಾಮದಿಂದ ಸಂಪೂರ್ಣವಾಗಿ ತಪ್ಪಿಸಿಕೊಳ್ಳಲು ಸಾಧ್ಯವಾಗದಿದ್ದರೂ ಅದರ ತೀವ್ರತೆಯನ್ನು ಖಂಡಿತವಾಗಿಯೂ ಕಡಿಮೆ ಮಾಡಬಹುದು. ಒಬ್ಬ ವ್ಯಕ್ತಿ ತಾನು ಮಾಡಿದ ತಪ್ಪಿನ ಅರಿವಾದ್ದಿ ಅಂದಿನಿಂದ ಸತ್ಕರ್ಮಗಳನ್ನು ಮಾಡಲು ಆರಂಭಿಸಿದರೆ ಪ್ರಕೃತಿಯು ಅವನ ಮೇಲಿನ ಶಿಕ್ಷೆಯ ಭಾರವನ್ನು ಕಡಿಮೆ ಮಾಡುತ್ತದೆ. ಅತಿಯಾದ ಅಹಂಕಾರ ಮತ್ತು ಲಾಲಸೆಯನ್ನು ಬಿಟ್ಟು ಕೆಲಸವನ್ನು ದೈವಕ್ಕೆ ಅರ್ಪಿಸಿದಾಗ ಆ ಕೆಲಸದ ಬಂಧನ ನಮಗೆ ತಟ್ಟುವುದಿಲ್ಲ. ಇದನ್ನು ಕೃಷ್ಣ ನಿಷ್ಕಾಮ ಕರ್ಮ ಎನ್ನುತ್ತಾನೆ. ಪ್ರತಿಯೊಬ್ಬ ಮನುಷ್ಯನೂ ತಿಳಿಯದಂತೆ ಕೆಲವು ಕರ್ಮಗಳನ್ನು ಮಾಡುತ್ತಿರುತ್ತಾನೆ. ಆದರೆ ಯಾವಾಗ ನಾವು ಅರಿವಿನಿಂದ ಕೆಲಸ ಮಾಡಲು ಆರಂಭಿಸುತ್ತೇವೋ ಆಗ ತಪ್ಪುಗಳು ಪುನರಾವರ್ತನೆಯಾಗುವುದು ನಿಲ್ಲುತ್ತದೆ. ಕರ್ಮದಿಂದ ಮುಕ್ತಿ ಎಂದರೆ ಸಂಸಾರವನ್ನು ಬಿಟ್ಟು ಓಡಿ ಹೋಗುವುದಲ್ಲ, ಬದಲಾಗಿ ಪ್ರತಿ ಕ್ಷಣದಲ್ಲೂ ಎಚ್ಚರಿಕೆಯಿಂದ ಬದುಕುವುದು.
ನಿಮ್ಮ ಒಂದು ಸಣ್ಣ ಮಾತು ಅಥವಾ ಕೆಲಸವು ಇನ್ನೊಬ್ಬರ ಜೀವನದ ಮೇಲೆ ದೊಡ್ಡ ಪ್ರಭಾವ ಬೀರಬಹುದು ಎಂಬ ಅರಿವು ನಿಮಗಿರಲಿ. ಕೆಲಸ ಮಾಡುವಾಗ ನಾನು ಮಾಡುತ್ತಿದ್ದೇನೆ ಎಂಬ ಅಹಂಕಾರವಿಲ್ಲದೆ ಇದು ನನ್ನ ಕರ್ತವ್ಯ ಎಂಬ ಭಾವನೆಯಿಂದ ಮಾಡಿದಾಗ ಹೊಸ ಕರ್ಮಗಳ ಸರಕಳಿ ಸೃಷ್ಟಿಯಾಗುವುದಿಲ್ಲ. ಇದೇ ನಿಜವಾದ ಮುಕ್ತಿ. ಜೀವನದಲ್ಲಿ ಸುಮ್ಮನೆ ಕುಳಿತುಕೊಳ್ಳುವುದು ಕೂಡ ಒಂದು ಕರ್ಮವೇ. ಆದ್ದರಿಂದ ಜಾಗೃತರಾಗಿರಿ. ನಿಮ್ಮ ಇಂದಿನ ಸಣ್ಣ ಸತ್ಕರ್ಮವು ನಾಳಿನ ಸುಂದರ ಭವಿಷ್ಯಕ್ಕೆ ಅಡ್ಡಿಬಾಯವಾಗಬಹುದು. ಈ ಜಗತ್ತು ನಿಮ್ಮ ಪ್ರತಿ ಆಲೋಚನೆ ಮತ್ತು ಕೆಲಸವನ್ನು ಗಮನಿಸುತ್ತಿದೆ. ಒಳ್ಳೆಯದನ್ನು ಬಿತ್ತಿ, ಒಳ್ಳೆಯದನ್ನೇ ಪಡೆಯಿರಿ. ಕೊನೆಯದಾಗಿ ಕೃಷ್ಣ ಹೇಳುವುದು ಇಷ್ಟೇ: ಕರ್ಮದ ಹಾದಿ ನಿಗೂಢವಾದುದು. ನಾವು ಮಾಡುವ ಯಾವ ಕೆಲಸವೂ ವ್ಯರ್ಥವಾಗುವುದಿಲ್ಲ ಮತ್ತು ಯಾವ ತಪ್ಪು ಪ್ರಕೃತಿಯ ಕಣ್ಣಿನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಎಷ್ಟೇ ಬುದ್ಧಿವಂತರಾಗಿದ್ದರೂ, ಜಗತ್ತಿನ ಕಣ್ಣಿಗೆ ಮಣ್ಣೆರಚಿದರೂ ಸಹ ಕರ್ಮದ ನ್ಯಾಯಾಲಯದಲ್ಲಿ ಪ್ರತಿಯೊಂದಕ್ಕೂ ಲೆಕ್ಕಾಚಾರವಿದೆ. ಆದರೆ ಇದಕ್ಕೆ ಹೆದರುವ ಅಗತ್ಯವಿಲ್ಲ. ಬದಲಾಗಿ ಈ ಸತ್ಯ ನಮಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಮತ್ತು ಶಕ್ತಿಯನ್ನು ನೀಡುತ್ತದೆ. ನಮ್ಮ ಭವಿಷ್ಯವೂ ನಮ್ಮ ಕೈಯಲ್ಲೇ ಇದೆ ಎಂಬ ಧೈರ್ಯವನ್ನು ನೀಡುತ್ತದೆ. ಹಿಂದಿನದನ್ನು ಬದಲಾಯಿಸಲು ಸಾಧ್ಯವಾಗದಿದ್ದರೂ ಇಂದಿನ ಪ್ರತಿ ಕ್ಷಣವನ್ನೂ ನಾವು ಸತ್ಕರ್ಮಗಳ ಮೂಲಕ ಸಾರ್ಥಕಗೊಳಿಸಬಹುದು. ಅಹಂಕಾರವಿಲ್ಲದ ಸೇವೆ, ಫಲದ ಆಸೆಯಿಲ್ಲದ ಕೆಲಸ ಮತ್ತು ಸರ್ವರಿಗೂ ಒಳ್ಳೆಯದನ್ನು ಬಯಸುವ ಮನೋಭಾವ ಇವೇ ನಮ್ಮನ್ನು ಕರ್ಮದ ಬಂಧನದಿಂದ ಮುಕ್ತಗೊಳಿಸಿ ಶಾಂತಿಯ ಹಾದಿಯಲ್ಲಿ ನಡೆಸುತ್ತವೆ. ನಮ್ಮ ಜೀವನವು ಒಂದು ಸುಂದರ ಕಾವ್ಯವಾಗಲಿ, ಅದರ ಪ್ರತಿ ಅಕ್ಷರವೂ ಸತ್ಕರ್ಮಗಳಿಂದ ತುಂಬಿರಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ Motivational Mantra Kannada YouTube ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಆಸಕ್ತಿಕರ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಶ್ರೀಕೃಷ್ಣ.